ಸಾವನ್ನಪ್ಪಿದವರ ಈ 3 ವಸ್ತುಗಳನ್ನ ಎಂದಿಗೂ ಮನೆಯಲ್ಲಿ ಇಡಲೇಬೇಡಿ. ಯಾಕೆ ಗೊತ್ತಾ? ಜಾತಸ್ಯ ಮರಣಂ ಧ್ರುವಂ ಎಂಬಂತೆ ಈ ಭೂಮಿಯಲ್ಲಿ ಹುಟ್ಟಿದ ಪ್ರತಿಯೊಬ್ಬರಿಗೂ ಮರಣ ಅನಿವಾರ್ಯ. ಜನನ ಮರಣದ ನಡುವಿನ ಈ ಜೀವನದಲ್ಲಿ ನಮ್ಮನ್ನು ಅಗಲಿದವರ ಕೆಲವು ವಸ್ತುಗಳು ನಮ್ಮ ಮನಸ್ಸಿನಲ್ಲಿ ಮತ್ತು ಮನೆಯಲ್ಲಿ ಉಳಿಯುತ್ತವೆ. ಆದರೆ ಕೆಲವು ಸಂದರ್ಭಗಳಲ್ಲಿ ಮೃತರ ನಿರ್ದಿಷ್ಟ ವಸ್ತುಗಳನ್ನ ಮನೆಯಲ್ಲಿ ನೇರವಾಗಿ ಉಪಯೋಗಿಸುವುದು ಅಥವಾ ಇಟ್ಟುಕೊಳ್ಳುವುದು ಶುಭಕರವಲ್ಲವೆಂದು ಹೇಳಲಾಗಿದೆ. ಇದರಿಂದ ಜಾತಕ ದೋಷಗಳು, ಮಾನಸಿಕ ಅಶಾಂತಿ ಮತ್ತು ನಕಾರಾತ್ಮಕ ಶಕ್ತಿಗಳು ಉಂಟಾಗಬಹುದು. ಸಾವನ್ನಪ್ಪಿದವರ ಯಾವ ವಸ್ತುಗಳನ್ನು ಮನೆಯಲ್ಲಿ ಇಟ್ಟುಕೊಳ್ಳಬಾರದು ಅನ್ನೋದರ ಮಾಹಿತಿ ನಾವು ಹೇಳ್ತೀವಿ. ಮೊದಲನೆಯದಾಗಿ ಬಟ್ಟೆಗಳು. ಹೌದು, ಮರಣ ಹೊಂದಿದ ವ್ಯಕ್ತಿಗಳು ಬಳಸಿದ ಬಟ್ಟೆಗಳು ಮೊದಲ ಮಹತ್ವದ ವಸ್ತುಗಳಾಗಿವೆ. ವ್ಯಕ್ತಿಗಳು ತಮ್ಮ ಬಟ್ಟೆಗಳೊಂದಿಗೆ ಭಾವನಾತ್ಮಕವಾಗಿ ಹೆಚ್ಚು ಆಕರ್ಷಿತರಾಗಿರ್ತಾರೆ. ಅವರು ಬಳಸಿದಂತಹ ಬಟ್ಟೆಗಳು ಎಷ್ಟೇ ಅಮೂಲ್ಯ ಅಥವಾ ದುಬಾರಿಯಾಗಿದ್ರೂ ಸರಿ, ಅವುಗಳನ್ನ ನೇರವಾಗಿ ಉಪಯೋಗಿಸುವುದು ಅಥವಾ ಮನೆಯಲ್ಲಿ ಇಟ್ಟುಕೊಳ್ಳುವುದು ಶುಭಕರವಲ್ಲ. ಕೆಲವೊಮ್ಮೆ ಸಂಬಂಧಿಕರು ಅಥವಾ ಕುಟುಂಬದ ಸದಸ್ಯರು ವಿಶೇಷವಾಗಿ ಸಂಗಾತಿಯ ನೆನಪಿಗಾಗಿ ಮೃತರ ಬಟ್ಟೆಗಳನ್ನ ಇಟ್ಟುಕೊಳ್ಳುವುದು ಸಾಮಾನ್ಯ. ಆದರೆ ಅವುಗಳನ್ನು ಧರಿಸುವುದರಿಂದ ಜಾತಕ ದೋಷಗಳು, ಭಾವನೆಗಳಿಗೆ ಧಕ್ಕೆ ಮತ್ತು ಮಾನಸಿಕ ಚಿಂತೆಗಳು ಉಂಟಾಗಬಹುದು. ದಾನಂ ದಹತಿ ಪಾಪಂ ಎಂಬ ತತ್ವದಂತೆ ಮೃತರ ಬಟ್ಟೆಗಳನ್ನ ಬಡವರಿಗೆ ಅಥವಾ ಅಗತ್ಯವಿರುವವರಿಗೆ ದಾನ ಮಾಡುವುದು ಅತ್ಯಂತ ಶುಭಕರ. ಇದು ಮೃತರ ಆತ್ಮಕ್ಕೂ ಶಾಂತಿ ನೀಡುತ್ತದೆ ಮತ್ತು ಮನೆಯಲ್ಲಿ ಸಕಾರಾತ್ಮಕ ವಾತಾವರಣ ಕಾಪಾಡಲು ಸಹಾಯ ಮಾಡುತ್ತೆ. ಇನ್ನು ಎರಡನೇದಾಗಿ ಒಡವೆಗಳು. ಮರಣ ಹೊಂದಿದ ವ್ಯಕ್ತಿಗಳು ಬಳಸಿದ ಒಡವೆಗಳು ಎರಡನೆಯ ಪ್ರಮುಖ ವಸ್ತುವಾಗಿವೆ. ಇವುಗಳಲ್ಲಿ ಉಂಗುರಗಳು, ವಾಚ್ಗಳು, ಕುತ್ತಿಗೆಯ ಚೈನ್ಗಳು, ಹೆಣ್ಣು ಮಕ್ಕಳ ಓಲೆಗಳು, ಮೂಗುತಿಗಳು ಇತ್ಯಾದಿ ಸೇರಿವೆ. ಈ ಒಡವೆಗಳನ್ನ ನೇರವಾಗಿ ಉಪಯೋಗಿಸುವುದು ಅಥವಾ ಮನೆಯಲ್ಲೇ ಇಟ್ಟುಕೊಳ್ಳುವುದು ಸೂಕ್ತವಲ್ಲ. ಆಧ್ಯಾತ್ಮಿಕ ನಂಬಿಕೆಗಳ ಪ್ರಕಾರ ಮೃತರ ಆತ್ಮವು ಆ ಒಡವೆಗಳೊಂದಿಗೆ ಸಂಪರ್ಕವನ್ನ ಹೊಂದಿರುತ್ತವೆ. ಅವುಗಳನ್ನ ಯಥಾವತ್ತಾಗಿ ಧರಿಸಿದಾಗ ಪ್ರೇತಾತ್ಮದ ಅನುಭವ ಅಥವಾ ನಕಾರಾತ್ಮಕ ಶಕ್ತಿಯ ಪ್ರಭಾವ ಅನುಭವಿಸಬೇಕಾಗುತ್ತೆ. ಇದು ಮನೆಯಲ್ಲಿ ಮಾನಸಿಕ ನೆಮ್ಮದಿಯ ಕೊರತೆ ಮತ್ತು ಧರಿಸುವವರಿಗೆ ಮಾನಸಿಕ ಹಿಂಸೆಯನ್ನುಂಟು ಮಾಡುತ್ತವೆ. ಈ ಪರಿಸ್ಥಿತಿಯನ್ನ ನಿವಾರಿಸಲು ಒಡವೆಗಳನ್ನ ಕರಗಿಸಿ ಹೊಸ ರೂಪ ನೀಡುವುದು ಸೂಕ್ತ.
ನಂತರ ಅವುಗಳನ್ನು ಶುದ್ಧೀಕರಿಸಿ ದೇವರಿಗೆ ಅರ್ಪಣೆ ಮಾಡಿ ಮತ್ತೆ ಉಪಯೋಗಿಸುವುದು ಶುಭಕರ. ಹೀಗೆ ಮಾಡೋದ್ರಿಂದ ನಕಾರಾತ್ಮಕ ಶಕ್ತಿಯ ಪ್ರಭಾವ ದೂರವಾಗಿ ಸಕಾರಾತ್ಮಕ ಕಂಪನಗಳು ನೆಲೆಯೂರುತ್ತವೆ. ಇನ್ನು ಮೂರನೇದಾಗಿ ವಾಚ್. ಮೂರನೆಯ ಮಹತ್ವದ ವಸ್ತು ವಾಚ್ ಆಗಿರೋದ್ರಿಂದ ಗಂಡಸಾಗಲಿ ಅಥವಾ ಹೆಂಗಸಾಗಲಿ ವ್ಯಕ್ತಿಯು ಪ್ರತಿನಿತ್ಯ ನಿರಂತರವಾಗಿ ಬಳಸುವ ವಾಚ್ನ ಮೇಲೆ ಅವರ ದೃಷ್ಟಿ ಮತ್ತು ಶಕ್ತಿ ಹೆಚ್ಚು ಕೇಂದ್ರೀಕೃತವಾಗಿರುತ್ತವೆ. ಸಾವನ್ನಪ್ಪಿದ ವ್ಯಕ್ತಿಯ ವಾಚ್ ಮೇಲೆ ಅವರ ಶಕ್ತಿಯ ಒಂದು ಮುದ್ರೆ ಬಿದ್ದಿರುತ್ತೆ. ಈ ವಾಚ್ಗಳನ್ನ ನೇರವಾಗಿ ಧರಿಸೋದ್ರಿಂದ ಋಣಾತ್ಮಕ ಶಕ್ತಿ ಮತ್ತು ಮಾನಸಿಕ ಹಿಂಸೆ ಕಾಡಬಹುದು. ವ್ಯಕ್ತಿಯು ತನ್ನ ವಾಚ್ ಅನ್ನ ನೋಡುತ್ತಲೇ ಸಮಯ ಕಳೆಯುವುದರೊಂದಿಗೆ ಗಾಢ ಸಂಪರ್ಕವನ್ನ ಹೊಂದಿರ್ತಾನೆ. ಹೀಗಾಗಿ ಮರಣಿಸಿದ ವ್ಯಕ್ತಿಯ ವಾಚ್ ದಾನ ಮಾಡುವುದು ಉತ್ತಮ ಪರಿಹಾರ. ಇದರಿಂದ ಆ ವಾಚ್ ಇನ್ನೊಬ್ಬರಿಗೆ ಉಪಯೋಗವಾಗುವುದಲ್ಲದೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ನೆಲೆಸುವುದನ್ನ ತಪ್ಪಿಸಬಹುದು.